ಪ್ರಾಚೀನ ಕ್ರೀಡೆ ಕುಸ್ತಿಯಲ್ಲಿ ಜಬರ್ದಸ್ತ್ ಪ್ರದರ್ಶನದ ನಿರೀಕ್ಷೆ. ವಿವಾದಾತ್ಮಕ ಕ್ರೀಡೆಯಲ್ಲಿ ಭಾರತಕ್ಕೆ ದಕ್ಕಲಿದೆಯಾ ಪದಕ? ಪ್ಯಾರಿಸ್ ಒಲಿಂಪಿಕ್ಸ್ನತ್ತ ಇದೀಗ ಜಗತ್ತಿನ ಕ್ರೀಡಾ ಪ್ರೇಮಿಗಳ ಗಮನ ನೆಟ್ಟಿದೆ. ಒಲಿಂಪಿಕ್ಸ್ ಕ್ರೀಡಾಕೂಟದ ನಾನಾ ವಿಭಾಗಗಳಲ್ಲಿ ಭಾರತ ಸ್ಪರ್ಧಿಸುತ್ತಿದೆ. ಆದರೆ ಕುಸ್ತಿಯ ಮೇಲೆ ವಿಶೇಷ ನಿರೀಕ್ಷೆಗಳಿವೆ. ಅಷ್ಟಕ್ಕೂ ಕುಸ್ತಿ ಎಂಬುದು ವಿಶ್ವದ ಅತ್ಯಂತ ಹಳೆಯ ಕ್ರೀಡೆ. ಅದಕ್ಕೀಗ ವಿಶ್ವ ಮನ್ನಣೆ ಸಿಕ್ಕಿದೆ. ಭಾರತದ ಮಟ್ಟಿಗೆ ಈ ಕ್ರೀಡೆ ಇಲ್ಲಿನ ಸಂಸ್ಕೃತಿಯೊಂದಿಗೆ ಹಾಸುಹೊಕ್ಕಾಗಿ ಬಿಟ್ಟಿದೆ. ಈ ಕಾರಣದಿಂದಲೇ ಭಾರತದಲ್ಲೇನೂ ಕುಸ್ತಿಪಟುಗಳಿಗೆ ಕೊರತೆ ಇಲ್ಲ. ಆದರೆ ಅವರನ್ನ ವಿಶ್ವಮಟ್ಟದ ಸ್ಪರ್ಧೆಗೆ ತಯಾರು ಮಾಡುವಲ್ಲಿ ಕೊಂಚ ಅಡೆತಡೆಗಳು ಇವೆಯಷ್ಟೆ. ಇಂಥ ಕುಸ್ತಿಯ ಅಖಾಡದಲ್ಲೀಗ ಇಡೀ ವಿಶ್ವದ ಕ್ರೀಡಾಸಕ್ತರ ಗಮನ ಭಾರತೀಯ ತಂಡದತ್ತ ಕೀಲಿಸಿಕೊಂಡಿರುವುದಂತೂ ಸತ್ಯ. ಒಟ್ಟಾರೆಯಾಗಿ 7 ಪದಕ ಗೆಲ್ಲುವ ಮೂಲಕ ಈ ಹಿಂದಿನಿಂದಲೇ ಕುಸ್ತಿ ಭಾರತದ ಪ್ರಧಾನ ಪ್ಯಾರಾ ಒಲಿಂಪಿಕ್ ಕ್ರೀಡೆಯಾಗಿ ಗುರುತಿಸಿಕೊಂಡಿದೆ. ಇದುವರೆಗೂ ಭಾರತೀಯ ಕ್ರೀಡಾಳುಗಳು ಕುಸ್ತಿ ವಿಭಾಗದಲ್ಲಿ ಜಗತ್ತನ್ನ ನಿಬ್ಬೆರಗಾಗಿಸಿದ್ದಾರೆ. 1952ರಲ್ಲಿ ಹೆಲ್ಸಿಂಕಿ ಒಲಿಂಪಿಕ್ಸ್ ನಡೆದಿತ್ತು. ಆ ಸಂದರ್ಭದಲ್ಲಿ 57 ಕೆಜಿ ಫ್ರೀಸ್ಟೈಲ್ ವಿಭಾಗದಲ್ಲಿ ಕಶಬಾ ಜಾಧವ್ ಪದಕ ಗೆದ್ದಿದ್ರು. ಅದು ಭಾರತಕ್ಕೆ ಕುಸ್ತಿಯಲ್ಲಿ ಸಿಕ್ಕ ಮೊದಲ ಪದಕವಾಗಿ ದಾಖಲಾಗಿದೆ. ಆದರೆ ಅದಾದ ಬಳಿಕ 56 ವರ್ಷಗಳ ಸುದೀರ್ಘ ಖಾಲಿ ವಾತಾವರಣ ಚಾಲ್ತಿಯಲ್ಲಿತ್ತು. 2008ರಲ್ಲಿ ಸುಶೀಲ್ ಕುಮಾರ್ ಬೀಜಿಂಗ್ ಒಲಿಂಪಿಕ್ಸ್ನಲ್ಲಿ ಮತ್ತೊಮ್ಮೆ ಸಂಚಲನ ಸೃಷ್ಟಿಸಿದ್ರು. ಕಜಕಿಸ್ತಾನದ ಲಿಯೋನಿಡ್ ಸ್ಪಿರಿಡೋನೋವ್ ರನ್ನ ಸೋಲಿಸುವ ಮೂಲಕ ಕಂಚಿನ ಪದಕ ಗೆದ್ದುಕೊಂಡಿದ್ದರು. ಅದೇ ಸುಶೀಲ್ ಕುಮಾರ್ 2016ರಲ್ಲಿಯೂ ಕೂಡ ಜನೈರೋ ಒಲಿಂಪಿಕ್ಸ್ನಲ್ಲಿ ಬೆಳ್ಳಿ ಪದಕ ಗೆದ್ದಿದ್ರು. ನಂತರ ಸಾಕ್ಷಿ ಮಲಿಕ್ ಪದಕ ಗೆದ್ದ ಮೊದಲ ಭಾರತೀಯ ಕುಸ್ತಿಪಟುವಾಗಿ ದಾಖಲೆ ಬರೆದಿದ್ರು. 2020ರಲ್ಲಿ ರವಿ ದಹಿಯಾ ಪದಕ ಗೆದ್ದುಕೊಂಡಿದ್ರು. ಅದೇ ವರ್ಷ ಟೋಕಿಯೋ ಒಲಿಂಪಿಕ್ಸ್ನಲ್ಲಿ ಬಜರಂಗ್ ಪುನಿಯಾ ಕಂಚಿನ ಪದಕ ಗೆದ್ದಿದ್ರು. ಹೀಗೆ ಸಾಗಿ ಬಂದ ಭಾರತ ಕುಸ್ತಿ ತಂಡ ಈ ಬಾರಿ ನೂರಾರು ಅಂತಾರಾಷ್ಟ್ರೀಯ ಮಟ್ಟದ ಕುಸ್ತಿ ಪಟುಗಳೊಂದಿಗೆ ಸೆಣಸಲಿದೆ. ಆಗಸ್ಟ್ 5ನೇ ತಾರೀಕಿನಿಂದ ಕುಸ್ತಿ ಪಂದ್ಯಾಟ ಚಾಲೂ ಆಗಲಿದೆ. ಈ ಬಾರಿ ಮಹಿಳಾ ಕುಸ್ತಿ ವಿಭಾಗದಲ್ಲಿ ಅಂತಿಮ್ ಪಂಗಲ್, ವಿನೇಶಾ ಪೋಗಟ್, ರಿತೀಶಾ ಹೋಡಾ ಸೆಣಸಲಿದ್ದಾರೆ. ಇನ್ನುಳಿದಂತೆ ಅಮನ್ ಸೆಹ್ರಾವತ್ ಪುರುಷರ ವಿಭಾಗದಲ್ಲಿ ಸೆಣಸಲಿದ್ದಾರೆ. ಈ ಕಾರಣದಿಂದಲೇ ಈ ಬಾರಿ ಕುಸ್ತಿಯಲ್ಲಿ ಭಾರತಕ್ಕೆ 6 ಪದಕಗಳು ದಕ್ಕುವ ನಿರೀಕ್ಷೆಗಳಿವೆ. 1896ರಿಂದಲೇ ಈ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾಟ ಚಾಲ್ತಿಯಲ್ಲಿತ್ತು. ಅಂಥ ಪುರಾತನ ಅಖಾಡದಲ್ಲಿ ಈ ಬಾರಿ ಭಾರತ ಮೆರೆಯುವ ಲಕ್ಷಣಗಳಿವೆ.